ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಇವತ್ತು ನಿಮಗೆ ಇವತ್ತು ಇವತ್ತು ಯಾವ ಥರ ವಿಡಿಯೋ ಮಾಡ್ತಿದ್ದೀನಿ ಅಂತಂದು ಹೇಳ್ಬಿಟ್ಟು ನಿಮಗೆ ತಮ್ಮನೇಲಿ ನೋಡೋಣ ಅರ್ಥ ಆಗಿದೆ ಅನಿಸುತ್ತೆ. ಇವತ್ತು ನಾನು ಬಂದುಬಿಟ್ಟು ಹೈನುಗಾರಿಕೆಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನನಗೆ ಬಂದಿರೋಂತಹ ಕ್ವಶನ್ನು. ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು ನನ್ನ ಒಂದು ವಿಡಿಯೋವನ್ನು ನೋಡಿ, ಅಂದರೆ ಹಾಲು ಫ್ಲ್ಯಾಟು ಡಿಗ್ರಿ ಬರೋದಕ್ಕೆ ಮತ್ತು ಹಾಲಿನ ಪ್ರಮಾಣ ಕೂಡ ಜಾಸ್ತಿ ಆಗೋದಕ್ಕೆ ನಾವು ಸೋಡಾ ಉಪ್ಪನ್ನು ಬಳಸಿದರೆ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ ಮತ್ತು ಹಾಲಲ್ಲಿ ಕೂಡ ನಮಗೆ ಒಂದು ಪರ್ಸೆಂಟ್ನಷ್ಟು ಫ್ಲ್ಯಾಟು ಡಿಗ್ರಿ ಕೂಡ ಹಾಲಲ್ಲಿ ಬರುತ್ತೆ ಅಂತಂದು ಹೇಳ್ಬಿಟ್ಟು ಅದು ಅವರು ನನಗೆ ಕಮೆಂಟ್ ಮಾಡಿ ಹೇಳಿದರು. ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ನಾವು ಒಂದು ದಿನಕ್ಕೆ ಅಂತಂದೇಳಿ ಕೇಳಿದರು. ಅದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಬನ್ನಿ ಆಗಿದ್ದರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ಬನ್ನಿ ಆಗಿದ್ರೆ ಇನ್ಯಾಕೆ ತಡ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದುಬಿಟ್ಟು ನಾವು ಸೋಡಾ ಉಪ್ಪನ್ನು ಬಳಸೋದ್ರಿಂದ ಹಸುಗಳಲ್ಲಿ ಹತ್ತು ಪರ್ಸೆಂಟ್ನಷ್ಟು ಹಾಲಿನ ಪ್ರಮಾಣವನ್ನು ನಾವು ಜಾಸ್ತಿ ಮಾಡ್ಕೋಬಹುದು. ಅದೇ ರೀತಿ ಒಂದು ಪರ್ಸೆಂಟ್ನಷ್ಟು ಫ್ಲಾಟು ಡಿಗ್ರಿಯನ್ನು ಕೂಡ ನಾವು ಜಾಸ್ತಿ ಮಾಡ್ಕೋಬೋದು. ಯಾಕಪ್ಪ ಅಂತಂದರೆ ಈಗ ಎಚ್ ಎಫ್ ಹಸುಗಳಲ್ಲಿ ನಮಗೆ ಹಾಲು ಸ್ವಲ್ಪ ಮಂದ ಕಡಿಮೆ ಇರುತ್ತೆ. ಹಂಗಾಗಿ ಅದರಲ್ಲಿ ಫ್ಲಾಟು ಡಿಗ್ರಿ ಸ್ವಲ್ಪ ನಮಗೆ ವೇರಿಯೇಷನ್ ಆಗ್ತಾ ಇರುತ್ತೆ, ಆ ಕಡೆ ಈ ಕಡೆ ಆಗ್ತಾ ಇರುತ್ತೆ. ಕೆಲವೊಂದು ಸತಿ ಡಿಗ್ರಿ ಬಂದಿಲ್ಲ ಅಂತಂದು ಹೇಳ್ಬಿಟ್ಟು ನಮಗೆ ಡೈರಿಯಿಂದ ಹಾಲು ಕೂಡ ನಮಗೆ ವಾಪಸ್ಸನ್ನು ಕಳಿಸ್ತಾ ಇರ್ತಾರೆ. ಹಾಗಾಗಿ ನಮಗೆ ನಾವು ಹೈನುಗಾರಿಕೆಯಲ್ಲಿ ಹೈನುಗಾರಿಕೆ ಅಂದರೆ ಮೇಯ್ನಾಗಿ ಬಂದುಬಿಟ್ಟು ಹಾಲಿನ ಉತ್ಪಾದನೆ, ಹಾಲಿನ ಉತ್ಪಾದನೆ ಬಗ್ಗೆ ನಾವು ಜಾಸ್ತಿ ಗಮನ ಕೊಟ್ಟು ಕೊಡೋದ್ರಿಂದ ಅದೇ ರೀತಿ ನಾವು ಫ್ಲಾಟ್ ಡಿಗ್ರಿಗೂ ಕೂಡ ನಾವು ಜಾಸ್ತಿ ಗಮನವನ್ನು ಕೊಡಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನಾವಿವಾಗ ಎಷ್ಟೇ ಹಾಲನ್ನು ನಾವು ಉತ್ಪಾದನೆ ಮಾಡಿದರೂ ಕೂಡ ಹಸುಗಳನ್ನು ಕಟ್ಕೊಂಡು ಅದು ಫ್ಲಾಟ್ ಡಿಗ್ರಿ ಬರಲಿಲ್ಲ ಅಂತಂದರೆ ನಮಗೆ ಕೆಲವೊಂದು ಸಲ ಡಿಗ್ ಡೈರಿಯಿಂದನೇ ಹಾಲನ್ನು ವಾಪಸ್ ಕಳಿಸ್ತಾರೆ. ಇಲ್ಲ ಅಂತಂದರೆ ನಿಮ್ಮದು ಡಿಗ್ರಿ ಬಂದಿಲ್ಲ, ನಾವೇನಾದರೂ ರಿಕ್ವೆಸ್ಟ್ ಮಾಡಿಕೊಂಡ್ರೆ, ಇಲ್ಲ ಸರ್ ಇಷ್ಟೊಂದೆಲ್ಲ ಹಾಲು ತಗೊಂಡೋಗಿ ನಾವೇನು ಮಾಡೋದು ಮನೆಗೋಗಿ ಅಂತ ನಾವೇನಾದರೂ ರಿಕ್ವೆಸ್ಟ್ ಮಾಡಿಕೊಂಡ್ರೆ ನಮಗೆ ಅದರಲ್ಲಿ ರೇಟನ್ನ ಕಡಿಮೆ ಮಾಡಿ ತಗೊಳ್ತಾರೆ ಹಾಲನ್ನು. ಹಾಗಾಗಿ ನಮಗೆ ಡಿಗ್ರಿ ಹಾಲಲ್ಲಿ ಡಿಗ್ರಿ ಬರೋದು, ಫ್ಲ್ಯಾಟ್ ಡಿಗ್ರಿ ಬರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಮಗೆ ಹಾಲು ಡಿಗ್ರಿ ಬಂತಪ್ಪ ಅಂತ ಅಂದರೆ ನಮಗೆ ರೇಟು ಕೂಡ ಚೆನ್ನಾಗಿ ಸಿಗುತ್ತೆ. ಅದೇ ರೀತಿ ಯಾವುದೇ ಕಾರಣಕ್ಕೂ ಹಾಲು ಕೂಡ ವಾಪಸ್ ಬರೋದಿಲ್ಲ. ಹಾಗಾಗಿ ನಮಗೆ ಮೇಯ್ನಾಗಿ ಬಂದುಬಿಟ್ಟು ನಾವು ಎಚ್ ಎಫ್ ಹಸುಗಳು ನಮಗೆ ಹಾಲಿನಲ್ಲಿ ಫ್ಲಾಟ್ ಡಿಗ್ರಿ ಬರೋದು ಸ್ವಲ್ಪ ಕಡಿಮೆ ಆಗೋದ್ರಿಂದ ನಾವು ಈ ಸೋಡಾ ಉಪ್ಪನ್ನು ಬಳಸೋದ್ರಿಂದ ನಮಗೆ ಮೂರು ರೀತಿಯ ಒಂದು ಅನುಕೂಲಗಳನ್ನು ನಾವು ನೋಡ್ಬೋದು. ಮೊದಲನೇದಾಗಿ ಬಂದುಬಿಟ್ಟು ಹಾಲಲ್ಲಿ ಏನು ಫ್ಯಾಟ್ ಡಿಗ್ರಿ ಜಾಸ್ತಿ ಬರುತ್ತೆ, ಅಂದರೆ ಕಂಟೆಂಟು ಜಾಸ್ತಿ ಕ್ವಾಲಿಟಿ ಬರುತ್ತೆ. ಅದೇ ರೀತಿ ಇನ್ನೊಂದು ಬಂದುಬಿಟ್ಟು ಹಾಲಿನ ಪ್ರಮಾಣ ಕೂಡ ನಮಗೆ ಜಾಸ್ತಿ ಆಗುತ್ತೆ. ಅಂದರೆ ಒಂದು ಹತ್ತು ಪರ್ಸೆಂಟ್ನಷ್ಟು ನಮಗೆ ಹಾಲು ಹಸು ಹಾಲು ಕೊಡೋದ್ರಲ್ಲಿ ಅದರಲ್ಲೂ ಕೂಡ ನಾವು ವೇರಿಯೇಷನನ್ನು ನೋಡ್ಕೋಬಹುದು. ಇದನ್ನು ನಾವು ಮನೆ ಮದ್ದನ್ನು ಬಳಸಿದ ಮೇಲೆ ಅದೇ ರೀತಿ ಹಸುಗಳ ಆರೋಗ್ಯನೂ ಕೂಡ ನಮಗೆ ಸುಧಾರಿಸ್ತಾ ಬರುತ್ತೆ ಅಂತಂದೇ ಹೇಳ್ಬೋದು. ಏನಪ್ಪ ಅಂತಂದರೆ ಮೊದಲನೇದಾಗಿ ಬಂದುಬಿಟ್ಟು ನಾವು ಫ್ಯಾಟ್ ಡಿಗ್ರಿ ಬಗ್ಗೆ ಮಾತಾಡೋಣ. ಅಂದರೆ ಒಂದು ಒಂದು ಡಿಗ್ರಿಯಷ್ಟು ನಮಗೆ ಒಂದು ಪರ್ಸೆಂಟ್ನಷ್ಟು ನಮಗೆ ಹಾಲಲ್ಲಿ ಡಿಗ್ರಿ ಬರೋದಕ್ಕೆ ಇದು ಸೋಡಾ ಉಪ್ಪು ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು. ಎರಡನೇದಾಗಿ ಬಂದುಬಿಟ್ಟು ಹಸುಗಳಲ್ಲಿನ ಒಂದು ಹಾಲಿನ ಪ್ರಮಾಣ ಕೂಡ ನಮಗೆ ಜಾಸ್ತಿ ಆಗುತ್ತೆ. ಹೇಗಪ್ಪ ಅಂತಂದರೆ ನಾವು ಈ ಸೋಡಾ ಉಪ್ಪನ್ನು ಹಸುಗಳಿಗೆ ಕೊಡೋದ್ರಿಂದ ಹಸು ಏನು ತಾನು ತಿಂದ ಒಂದು ಹೊಸ ಒಣ ಮೇವಿರ್ಬೋದು ಅಥವಾ ಹಸಿ ಮೇವಿರ್ಬೋದು ಅಥವಾ ಬೂಸ ಇರ್ಬೋದು, ಇದು ಪ್ರತಿಯೊಂದು ಕೂಡ ಹಸುವಿನಲ್ಲಿ ಜೀರ್ಣಾಂಗ ವ್ಯವಸ್ಥೆ ನೀಟಾಗಿ ನಡೆಯುತ್ತೆ. ಇದರಿಂದ ಯಾವುದೇ ರೀತಿಯ ಈ ಅಥವಾ ಅಸಿಡಿಟಿ ಇರ್ಬೋದು, ಮನುಷ್ಯರಿಗೆ ಯಾವ ಥರ ಅಸಿಡಿಟಿ ಪ್ರಾಬ್ಲಮ್ ಇರುತ್ತೋ ಅದೇ ರೀತಿ ಪಶುಗಳಿಗೂ ಸು ಸಮೇತ ಅಸಿಡಿಟಿ ಪ್ರಾಬ್ಲಮ್ ಅನ್ನೋದು ಇರುತ್ತೆ. ಹಾಗಾಗಿ ನಾವು ಈ ಸೋಡಾ ಉಪ್ಪನ್ನು ಕೊಡೋದ್ರಿಂದ ಅದರಿಂದ ನಾವು ಹಸುಗಳಿಗೆ ಆರೋಗ್ಯವನ್ನು ಸುಧಾರಿಸೋದು ಅಲ್ಲದೆ ತಾನು ತಿಂದ ಆಹಾರ ಸರಿಯಾದ ಕ್ರಮದಲ್ಲಿ ಡೈಜೆಷನ್ ಆಗೋದ್ರಿಂದ ಹಾಲಿನ ಉತ್ಪಾದನೆ ಜಾಸ್ತಿ ಆಗುತ್ತೆ. ಅದೇ ರೀತಿ ಹಾಲಿನ ಒಂದು ಏನು ಪ್ರಮಾಣ ಇರುತ್ತಲ್ವ, ಅಂದರೆ ಒಂದು ಫ್ಯಾಟ್ ಕಂಟೆಂಟ್ ಇರುತ್ತಲ್ವ, ಅದು ಕೂಡ ನಮಗೆ ಹೆಚ್ಚಿಗೆ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ಹಸುವಿನಲ್ಲಿನ ಆರೋಗ್ಯ ಕೂಡ ಸುಧಾರಿಸುತ್ತೆ. ಆರೋಗ್ಯ ಚೆನ್ನಾಗಿದ್ರೇ ಅಲ್ವಾ ಹಸುಗಳಲ್ಲಿ ಒಂದು ಹಾಲಿನ ಪ್ರಮಾಣ ಅಥವಾ ಹಾಲಿನ ಉತ್ಪಾದನೆ ಜಾಸ್ತಿ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂತಂದರೆ ತಾನು ತಿಂದ ಆಹಾರ ಸರಿಯಾದ ಕ್ರಮದಲ್ಲಿ ಜೀರ್ಣ ಆದಮೇಲೆ ಏನು ಆಹಾರ ತಾನು ತಿಂದ ಆಹಾರ ಸರಿಯಾದ ಕ್ರಮದಲ್ಲಿ ಜೀರ್ಣ ಆದಾಗ ಹಾಲಿನ ಉತ್ಪಾದನೆ ಕೂಡ ನಮಗೆ ಜಾಸ್ತಿ ಆಗುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಬಂದ್ಬಿಟ್ಟು ಇದರಲ್ಲಿ ಮೇಯ್ನಾಗಿ ನಾವು ಒಣಮೇವನ್ನು ಹಸುಗಳಿಗೆ ಕೊಡ್ತಾ ಬರಲೇಬೇಕು ಕಂಪಲ್ಸರಿ. ಹಾಗಾಗಿ ನಾವು ಒಣಮೇವನ್ನು ಕೊಡೋದ್ರಿಂದನೂ ಕೂಡ ನಮಗೆ ಹಾಲಿನ ಪ್ರಮಾಣನೂ ಜಾಸ್ತಿ ಆಗುತ್ತೆ. ಅದೇ ರೀತಿ ಹಾಲಿನಲ್ಲಿ ಫ್ಯಾಟು ಡಿಗ್ರಿ ಕೂಡ ಬರೋದು ಬರುತ್ತೆ. ಅದೇ ರೀತಿ ಹಸುಗಳಿನ ಒಂದು ಜೀರ್ಣಾಂಗ ವ್ಯವಸ್ಥೆಯೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ನಾವು ಇದನ್ನು ಯಾವ ರೂಪದಲ್ಲಿ ಕೊಡಬಹುದು, ಕೆಲವೊಬ್ಬರು ಕೇಳ್ತಾರೆ, ಅಂದರೆ ನಾವು ಬೂಸದಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದಾ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದಾ ಅಂತಂದು ಹೇಳ್ಬಿಟ್ಟು ನಾವು ಇದನ್ನು ಬೂಸದಲ್ಲಿ ಮಿಕ್ಸ್ ಮಾಡಿ ಕೊಡೋರು ಇರ್ತಾರೆ. ಅಂದರೆ ನಾವು ಇವಾಗ ಡೈಲಿ ಬೆಳಗ್ಗೆ ಸಾಯಂಕಾಲ ಹಸುಗಳಿಗೆ ಬೂಸವನ್ನು ಕೊಡ್ತಾ ಇರ್ತೀವಲ್ವ, ಅದರಲ್ಲೂ ಕೂಡ ಮಿಕ್ಸ್ ಮಾಡಿ ಕೊಡ್ತಾ ಇರ್ತಾರೆ. ಅದೇ ರೀತಿ ಇನ್ನೊಂದು ಪ್ರಶ್ನೆ ನಿಮಗೆ ಬರ್ಬೋದು, ನಾವು ಯಾವ ರೀತಿ ಹಸುಗಳಲ್ಲಿ ಕೊಡಬಹುದು ಅಂತಂದು ಹೇಳ್ಬಿಟ್ಟು. ಅಂದರೆ ಈಗ ಹಾಲು ಕರಿ ಹಸುಗಳಿಗೆ ನಾನೆಲ್ಲ ಹಸುಗಳಿಗೂ ಕೊಡ್ಬೋದು ಅಂತ ಹೇಳಿದರೆ, ಅಂದರೆ ಎಚ್ ಎಫ್ ಇರ್ಬೋದು ಅಥವಾ ಏನು ಇದು ಜೆರ್ಸಿ ಇರ್ಬೋದು, ಯಾವ ತಳಿಯಾದರೂ ಇರಬಹುದು. ಮೇಯ್ನಾಗಿ ಬಂದ್ಬಿಟ್ಟು ನಾವು ಎಚ್ ಎಫ್ಗೆ ಕೊಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂತಂದರೆ ಎಚ್ ಎಫ್ ಹಸುಗಳಲ್ಲಿ ಏನು ನಾವು ಹಾಲಿನ ಉತ್ಪಾದನೆ ಬರ್ತಾ ಇರುತ್ತೆ ಅಂದರೆ ಎಚ್ ಎಫ್ ಹಸುಗಳಲ್ಲಿ ಹಾಲಿನ ಉತ್ಪಾದನೆ ಜಾಸ್ತಿ ಇರುತ್ತೆ, ಬಟ್ ಅದರಲ್ಲಿ ಒಂದು ಫ್ಯಾಟ್ ಕಂಟೆಂಟ್ ಅನ್ನೋದು ತುಂಬ ಕಡಿಮೆ ಇರುತ್ತೆ, ಅದರಲ್ಲಿ ನೀರಿನ ಅಂಶ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಮೇಯ್ನಾಗಿ ಬಂದ್ಬಿಟ್ಟು ಎಚ್ ಎಫ್ ಹಸುಗಳಿಗೆ ಕೊಡೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಫ್ಯಾಟ್ ಡಿಗ್ರಿ ಬರೋದಕ್ಕೆ. ಅದೇ ರೀತಿ ಇನ್ನೊಂದು ಏನಪ್ಪ ಅಂತಂದರೆ ನಾವು ಯಾವ ಥರ ಹಸುಗಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು ಅಥವಾ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ ಅನ್ನೋದನ್ನು ನಾವೀಗ ನೋಡೋದಾದರೆ, ಏನು ಈ ಎಂಟು ಲೀಟ್ರ್ ಮೇಲೆ ಹಾಲು ಕೊಡ್ತಾ ಇರ್ತಾವಲ್ಲ ಹಸುಗಳು, ಅಂದರೆ ಈಗ ಕೆಲವೊಂದು ಸಾರಿ ಕೆಲವೊಂದು ಹಸುಗಳು ಎಂಟು ಲೀಟ್ರ್ ಮೇಲೆ ಹಾಲು ಕೊಡ್ತಾ ಇರ್ತವೆ. ಕೆಲವೊಂದು ಸತಿ ಆ ಎಂಟು ಲೀಟ್ರ್ ಮೇಲೆ ಹಾಲು ಕೊಡೋ ಹಸುಗಳಲ್ಲಿ ನಮಗೆ ಕೆಲವೊಂದು ಸತಿ ಹಾಲಿನ ಉತ್ಪಾದನೆ ಸ್ವಲ್ಪ ಕಡಿಮೆ ಆಗಬಹುದು ಅಥವಾ ಕಡಿಮೆ ಆಯಿತು ಅನ್ನೋದು ನಮ್ಮ ಮನಸ್ಸಿಗೆ ಬರುತ್ತೆ. ಯಾಕಪ್ಪ ಅಂತಂದ್ರೆ ನಾವು ಡೈಲಿ ಹಾಲು ಕರಿಬೇಕಾದ್ರೆ ನನಗೆ ಗೊತ್ತಾಗುತ್ತೆ ಎಷ್ಟು ಪ್ರಮಾಣದಲ್ಲಿ ನಮಗೆ ಹಾಲು ಕೊಡುತ್ತೆ ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಮಗೆ ಏನಾದರೂ ನಮ್ಮ ಮನಸ್ಸಿಗೆ ನಮ್ಗೆ ನಮ್ಮ ಅನಿಸಿಕೆ ಆ ಥರ ಬಂತು ಅಂತಂದರೆ ಎಂಟು ಲೀಟ್ರ್ ಮೇಲೆ ಯಾವ ಹಸುಗಳು ನಮಗೆ ಹಾಲು ಕೊಡ್ತಾ ಇರ್ತವೆ, ಅಥವಾ ಜರ್ಸಿ ಇರ್ಬೋದು ಅಥವಾ ಎಚ್ ಎಫ್ ಇರ್ಬೋದು, ಎಚ್ ಎಫ್ ಅಂತಲೂ ಕೊಟ್ಟೆ ಕೊಡ್ತವೆ ಹಸು, ಎಂಟು ಲೀಟ್ರ್ ಮೇಲೆ ಹಾಲನ್ನು ಕೊಟ್ಟೆ ಕೊಡ್ತವೆ ಹಸುಗಳು. ಹಾಗಾಗಿ ನಾವು ಅಂಥ ಹಸುಗಳಿಗೆ ಈ ಸೋಡಾ ಉಪ್ಪನ್ನು ಕೊಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ಬೂಸದಲ್ಲಿ ಮಿಕ್ಸ್ ಮಾಡಿ ಆದರೂ ಕೊಡಬಹುದು, ಇಲ್ಲ ಅಂದರೆ ನೀರಲ್ಲಾದರೂ ಮಿಕ್ಸ್ ಮಾಡಿ ಕೊಡಬಹುದು, ಏನೂ ತೊಂದರೆ ಇಲ್ಲ. ಎರಡರಲ್ಲೂ ಕೂಡ ನಾವು ಮಿಕ್ಸ್ ಮಾಡಿ ಹಸುಗಳಿಗೆ ಕೊಡೋದ್ರಿಂದ ನಮಗೆ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಹಾಲಿನ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ, ಫ್ಯಾಟ್ ಡಿಗ್ರಿ ಕೂಡ ಕಂಟಿ ಜಾಸ್ತಿ ಆಗುತ್ತೆ ಅಂತಂದು ಹೇಳ್ಬೋದು. ಮೇಯ್ನಾಗಿ ಬಂದುಬಿಟ್ಟು ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿದ್ದೇನಪ್ಪ ಅಂತಂದರೆ, ನಾವು ಎಷ್ಟು ಪ್ರಮಾಣದಲ್ಲಿ ಕೊಡಬಹುದು ಒಂದು ದಿನಕ್ಕೆ ಅಂತಂದು ಹೇಳ್ಬಿಟ್ಟು. ಏನಪ್ಪ ಅಂತಂದರೆ, ನಾವು ಒಂದು ದಿನಕ್ಕೆ ಎಂಟು ಲೀಟ್ರ್ ಎಂಟು ಲೀಟರ್ ಮೇಲೆ ಹಾಲು ಕೊಡೋ ಹಸುಗಳಿಗೆ ನಾವು ಒಂದು ದಿನಕ್ಕೆ ಸೋಡಾ ಉಪ್ಪನ್ನು ಐವತ್ತು ಗ್ರಾಮಿಂದ ನೂರು ಗ್ರಾಮ್, ಅಂದರೆ ಐವತ್ತು ಗ್ರಾಮಿಂದ ನೂರು ಗ್ರಾಮ್ ಒಳಗಡೆ ನಾವು ಒಂದು ಹಸುವಿಗೆ ಕೊಡ್ತಾ ಬಂದ್ವಿ ಅಂತಂದರೆ ಅದರ ಡಿಫ್ರೆನ್ಸ್ ನಮಗೆ ಗೊತ್ತಾಗುತ್ತೆ. ಅಂದರೆ ನಮಗೆ ಅದರಿಂದ ನಮಗೆ ಎಷ್ಟು ಹೆಲ್ಪ್ ಆಗ್ತಾ ಇದೆ, ಅಥವಾ ಅದರಿಂದ ನಮಗೆ ಏನೆಲ್ಲ ಬೆನಿಫಿಟ್ ಆಗ್ತಾ ಇದೆ, ಅಥವಾ ಹಾಲು ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಫ್ಯಾಟ್ ಡಿಗ್ರಿ ಬರ್ತಾ ಇದೆಯಾ ಅಂತಂದು ಹೇಳ್ಬಿಟ್ಟು ನಮಗೆ ಅದು ಗೊತ್ತಾಗುತ್ತೆ. ಅನ್ ಹೇಗೆ ಗೊತ್ತಾಗುತ್ತಪ್ಪ ಅಂತಂದರೆ, ನೀವು ಹಾಲು ಕರೆಯುವಾಗ ಏನು ಡೈಲಿ ನೀವು ಹಾಲು ಕರಿತಾ ಇರ್ತೀರಲ್ವ, ಅದರಲ್ಲಿ ನಮಗೆ ಪ್ರಮಾಣ ಜಾಸ್ತಿ ಕಂಡು ಬರುತ್ತೆ. ಅದೇ ರೀತಿ ನಾವು ಹಾಲನ್ನು ಡೈರಿಗೆ ತಗೊಂಡೋದಾಗ ನಮಗೆ ಅಲ್ಲಿ ಡಿಗ್ರಿ ಬರುತ್ತೆ. ಹಾಗಾಗಿ ನಮಗೆ ಈ ಎರಡು ಅಂಶಗಳಿಂದ ನಮಗೆ ನಾವು ಕೊಟ್ಟಿರೋ ಒಂದು ಮನೆಮದ್ದು ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು. ಅವರು ನನಗೆ ಕಮೆಂಟ್ ಮಾಡಿ ತಿಳಿಸಿದರು, ಅದಕ್ಕೆ ನಾನು ಈ ವಿಷಯವನ್ನು ನಾನಿವತ್ತು ಈ ಟಾಪಿಕನ್ನು ಹೇಳ್ತಾ ಇದ್ದೀನಿ. ಅದೇ ಒಂದು ಹಸುವಿಗೆ ಅಂದರೆ ಎಂಟು ಲೀಟರ್ ಮೇಲೆ ಹಾಲು ಕೊಡೋ ಹಸುಗಳಿಗೆ ನಾವು ಒಂದು ದಿನಕ್ಕೆ ಈ ಸೋಡಾ ಉಪ್ಪನ್ನು ಬೂಸದಲ್ಲಾದರೂ ಆಯಿತು ಅಥವಾ ನೀರಲ್ಲಾದರೂ ಆಯಿತು ಮಿಕ್ಸ್ ಮಾಡಿ ಐವತ್ತರಿಂದ ನೂರು ಗ್ರಾಮ್ ಒಳಗಡೆ ಕೊಟ್ಟರೆ ನಮ್ಮ ಹಸುಗಳಿನ ಆರೋಗ್ಯ ಕೂಡ ಸುಧಾರಿಸುತ್ತೆ. ನಾವೇನು ಅಂದ್ಕೊಂಡಿರ್ತೀವಲ್ವ ಫ್ಲಾಟ್ ಡಿಗ್ರಿ ಬರೋದಕ್ಕೆ ಅಥವಾ ಹಾಲು ಜಾಸ್ತಿ ಆಗೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಅದೇ ರೀತಿ ನನಗೆ ಇನ್ನೊಬ್ಬರು ಕಮೆಂಟ್ ಮಾಡಿ ತಿಳಿಸಿದರು, ಒಂದು ವರ್ಷದ ಕರು ತುಂಬ ವೀಕ್ ಇದೆ, ಅದಕ್ಕೆ ಏನು ಮಾಡಬೇಕು ಅಂತಂದು ಹೇಳ್ಬಿಟ್ಟು. ಅದಕ್ಕೆ ನಾನು ಮುಂದೆ ಬರೋ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಅದೇ ರೀತಿ ಕೆಲವೊಬ್ಬರು ನನಗೆ ಕಮೆಂಟ್ ಕೂಡ ಹಾಕ್ತಾಯಿದ್ರು, ಹಂಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದು. ಈ ವಿಡಿಯೋದಲ್ಲಿ ನಿಮಗೆ ನಾ ನೀವು ಕೇಳಿರೋ ಕ್ವಶನ್ಗೆ ಕ್ಲಾರಿಫೈ ಸಿಕ್ಕಿದೆ ಅಂದ್ಕೊಳ್ತೀನಿ. ಅದೇ ಎಂಟು ಲೀಟರ್ ಮೇಲೆ ಯಾವ ಹಸುಗಳು ನಿಮಗೆ ಹಾಲು ಕೊಡ್ತಾ ಇರುತ್ತೋ ಆ ಹಸುಗಳಿಗೆ ನೀವು ಐವತ್ತರಿಂದ ನೂರು ಗ್ರಾಮ್ ಒಂದು ಒಂದು ದಿನಕ್ಕೆ ನೀವು ಈ ಸೋಡಾ ಉಪ್ಪನ್ನು ಕೊಡೋದ್ರಿಂದ ನಿಮ್ಮ ಒಂದು ಏನು ಫ್ಲಾಟ್ ಡಿಗ್ರಿ ಬರಲ್ಲ ಅಂತ ಏನು ನೀವು ತೊಂದರೆ ಅನುಭವಿಸ್ತಿದ್ದೀರ ಅದರಿಂದ ನೀವು ಬಗೆಹರಿಸ್ಕೋಬಹುದು. ಅದೇ ರೀತಿ ಹಾಲಿನ ಪ್ರಮಾಣ ಕೂಡ ನಿಮಗೆ ಜಾಸ್ತಿ ಆಗುತ್ತೆ ಅಂತಂದು ಹೇಳ್ಬೋದು. ಹಸುವಿನ ಆರೋಗ್ಯವನ್ನು ಕೂಡ ತುಂಬಾ ಸುಧಾರಿಸುತ್ತೆ. ಯಾಕಪ್ಪ ಅಂತಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಅಸಿಡಿಕ್ ಪ್ರಾಬ್ಲಮ್ ಇರಲ್ಲ ಹಸುಗಳಿಗೆ. ಹಾಗಾಗಿ ನೀವು ಈ ಸೋಡಾ ಉಪ್ಪನ್ನು ಕೊಡೋದ್ರಿಂದ ತುಂಬಾ ನಮಗೆ ಹೆಲ್ಪ್ ಆಗುತ್ತೆ ಅಂತಂದು ಹೇಳ್ಬೋದು.
ಇವ ಇದು ಬಂದುಬಿಟ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಅಥವಾ ನಾನು ಕೂಡ ಕಂಟೆಂಟ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಆಗಿದ್ದರೆ ಅಂತಂದರೆ, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿ ಯೂಸ್ ಆಗುತ್ತೆ ಅಂತ ನಿಮಗೆ ಅನಿಸಿದರೆ, ಅಕಸ್ಮಾತ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೈನುಗಾರಿಕೆ ಮಾಡೋರಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಂದೇ ಹೇಳ್ಬೋದು. ಅದೇ ರೀತಿ ಇನ್ನು ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ನಿಮ್ಮ ಹತ್ರ ತಿಳಿಸ್ತೀನಿ. ಅದೇ ರೀತಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ವಿಡಿಯೋವನ್ನು ನನ್ನ ಒಂದು ವಿಡಿಯೋವನ್ನು ನಿಮ್ಮ ಸಮಯವನ್ನು ಕೊಟ್ಟು ನನ್ನ ಒಂದು ವಿಡಿಯೋವನ್ನು ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಎಲ್ಲರಿಗೂ ನಮಸ್ಕಾರಗಳು.